ನೀವು ಸೈಟ್ ತಗೋಬೇಕಾ ತಗೊಂತೀರಾ, ಮನೆ ತಗೋಬೇಕಾ ತಗೊಂತೀರಾ, ಕಾರ್ ತಗೋಬೇಕಾ ತಗೊಂತೀರಾ. ನೀವು ದುಡ್ದಿರೋ ದುಡ್ಡು ಉಳಿಬೇಕು ಅಂದರೆ ಒಂದು ಸರಿ ಲಕ್ಷ್ಮೀ ಪ್ರತ್ಯಂಗಿರಾ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಹೋಗಿ.
ಮನೆ ಕಟ್ಟಬೇಕನ್ನೋದು ನಮ್ಮದು ತುಂಬ ದಿನದ ಕನಸಾಗಿತ್ತು. ಇಲ್ಲಿ ಬಂದು ಹೋದ್ಮೇಲೆ ಈಗ ಮನೆನೂ ಪಾಯ ಹಾಕಿದ್ದೀವಿ, ಆಲ್ರೆಡಿ ಮನೆನೂ ಕಟ್ತಾ ಇದ್ದೀವಿ. ಈ ಹೋಮ ಮಾಡಿಸಿದ ಮೇಲೆ ತುಂಬ ಒಳ್ಳೇದಾಯ್ತು ನಮಗೆ.
ನಾವು ದುಡ್ಡು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ದುಡಿಬೋದು, ಆದರೆ ನೆಮ್ಮದಿನ ಕೊಂಡ್ಕೊಳಕ್ಕಾಗಲ್ಲಲ್ವಾ? ನಾವು ಈ ದೇವಸ್ಥಾನಕ್ಕೆ ಬಂದಾಗಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಕ್ಕಿದೆ.
ಎಲ್ಲ ಸಮಸ್ಯೆನೂ ತುಂಬ ಚೆನ್ನಾಗಿ ಒಳ್ಳೇದಾಗುತ್ತೆ. ತುಂಬ ಪವರ್ಫುಲ್ಲು. ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಮನಪೂರ್ವಕವಾಗಿ ಹೇಳ್ಬೇಕು ಅಂದರೂ ತುಂಬ ಒಳ್ಳೇದಾಗುತ್ತೆ. ನಂಬ್ಕೊಂಡು ಬಂದ್ರಂತೂ ತುಂಬ ಒಳ್ಳೇದಾಗುತ್ತೆ.
ಸರ್, ನಾವು ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಯ್ತಲ್ಲ ಸರ್, ಅವಾಗ ಬಂದಿದ್ದು ಸರ್. ನಮಗೆ ಇಲ್ಲಿಗೆ ಬಂದಾಗಿಂದ ತುಂಬ ಮನಸ್ಸಿಗೆ ನೆಮ್ಮದಿ ಅಂತ ಫೀಲ್ ಆಗ್ತಿದೆ. ಈ ನಾವು ದುಡ್ಡು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ದುಡಿಬೋದು, ಆದರೆ ನೆಮ್ಮದಿನ ಕೊಂಡ್ಕೊಳಕ್ಕಾಗಲ್ಲಲ್ವಾ? ನಾವು ಈ ದೇವಸ್ಥಾನಕ್ಕೆ ಬಂದಾಗಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಕ್ಕಿದೆ. ನಾವು ತುಂಬ ಖುಷಿಯಾಗಿದ್ದೀವಿ. ಈಗಿನ ಕಾಲದಲ್ಲಿ ಫಾಸ್ಟ್ ಲೈಫಲ್ಲಿ ನಮಗೆಲ್ಲೂ ನೆಮ್ಮದಿ ಅನ್ನೋದು ನಾವು ಎಲ್ಲಿ ಏನು ಮಾಡಿದ್ರೂ ಸಿಗಲ್ಲ. ನಾವು ಈ ಥರ ಧಾರ್ಮಿಕ ಸ್ಥಳಕ್ಕೆ ಬಂದ್ರಷ್ಟೇ ನಮಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಕೆಟ್ಟ ದೃಷ್ಟಿ ಬೇರೆಯವರಿಂದ ಬಿದ್ದೇ ಬೀಳುತ್ತೆ. ಆ ದೃಷ್ಟಿ, ಕೆಟ್ಟ ದೃಷ್ಟಿ ಬಿದ್ದಾಗ ನಾವು ನಮಗೇನೋ ಒಂಥರ ಮನಸ್ಸಲ್ಲಿ ಒಂಥರ ದುಃಖ ಉಂಟಾಗ್ತಾ ಇರುತ್ತೆ. ಈ ದೇವಸ್ಥಾನಕ್ಕೆ ಬಂದೋದ್ರೆ ಆ ಕೆಟ್ಟ ದೃಷ್ಟಿ ಎಲ್ಲ ಹೋಗುತ್ತೆ. ಹಂಗಾಗಿ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ ಸರ್. ಇಲ್ಲಿ ಹೋಮ ಎಲ್ಲ ನಡೆಯುತ್ತಲ್ಲ ಸರ್, ಅದಕ್ಕೆ ಪೂರ್ಣಾಹುತಿ ಅಂತ ಎಲ್ಲ ಕೊಡ್ತಾರೆ. ಅದನ್ನೆಲ್ಲ ತಗೊಂಡು ಇಲ್ಲಿ ಮೆಣಸಿನ್ಕಾಯಿ ಪೂರ್ಣಾಹುತಿ ಕೊಡ್ತಾರೆ. ಅದನ್ನೆಲ್ಲ ನೀವಿಳಿಸಿ ನಾವು ದೇವ್ರಿಗೆ ಹಾಕಿ ಆ ದೇವ್ರ ಹತ್ರ ನಾವು ಹರಕೆ ಎಲ್ಲ ಕಟ್ಕೊಂಡ್ರೆ ನಮಗಿರೋ ಕಷ್ಟ, ನೋವು, ದುಃಖ ಎಲ್ಲ ನಿವಾರಣೆ ಆಗುತ್ತೆ.
ನೀವು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ನೀವು ಸೈಟ್ ತಗೋಬೇಕಾ, ಮನೆ ಕಟ್ಟಬೇಕಾ, ಅಥವಾ ಕಾರ್ ತಗೋಬೇಕಾ, ಮಕ್ಕಳು ವಿದ್ಯಾಭ್ಯಾಸದ ಅಥವಾ ವ್ಯಾಪಾರದಲ್ಲಿ ಏನಾದರೂ ಒಳ್ಳೇದಾಗಬೇಕಾ, ದುಡ್ದಿದ್ದ ದುಡ್ಡು ಕೈಯಲ್ಲಿ ಉಳಿತಾ ಇಲ್ವಾ, ಅದೆಲ್ಲ ಫಸ್ಟು ವ್ಯಾಪಾರ ಚೆನ್ನಾಗಾಗಿ ನಿಮ್ಮ ದುಡ್ಡು ಕೈಯಲ್ಲಿ ಉಳಿಬೇಕು ಅಂತಂದರೆ ಈ ದೇವಸ್ಥಾನಕ್ಕೆ ಬಂದು ಒಂದು ಸತಿ ನಿಮ್ಮ ಮನಸ್ಸಲ್ಲಿರೋದನ್ನ ಅಂದ್ಕೊಂಡು ಹೋಗಬೇಕು. ನಾವು ನೋಡಿರೋ ಪ್ರಕಾರ ಬರ್ತಾರೆ, ಇಲ್ಲಿ ಹೋಮ ಮಾಡಿಸ್ಕೊಂತಾರೆ. ಒಂದು ವಿದ್ಯಾಭ್ಯಾಸದ್ದಾಗಿರ್ಬೋದು, ಜಮೀನಿಂದಾಗಿರ್ಬೋದು, ಏನೋ ಒಂದು ಕಾಯಿಲೆದಾಗಿರ್ಬೋದು, ಪ್ರತಿಯೊಂದು ನಿವಾರಣೆ ಆಗಿದೆ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಇಲ್ಲಿ ಬಂದವರೆಲ್ಲ ಹೇಳ್ಕೊಂಡು ಪ್ರತಿ ಅಮಾವಾಸ್ಯೆಗೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿರ್ತಾರೆ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನಾವು ಇವಾಗ ತಮಿಳ್ನಾಡು ಎಲ್ಲ ಹೋಗಬೇಕು. ಅಷ್ಟು ದೂರ ಹೋಗೋಕ್ಕಾಗದೇ ಇರೋರೆಲ್ಲ ಇಲ್ಲೇ ಹತ್ರದಲ್ಲೇ ಇರೋ ನಮ್ಮ ಯಲಿಯೂರು ಗ್ರಾಮದಲ್ಲಿ ತೋಟದ ತಪೋವನದಲ್ಲಿ ನೆಲೆಗೊಂಡಿರೋ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಗೆ ಬಂದುಬಿಟ್ಟು ಹೋಗಬೇಕು. ಪೂಜೆ ಅಂದರೆ ಫಸ್ಟು ನೋಡ್ರಿ, ನಮ್ಮ ಕೈಲಾಗಿದ್ದು ಅಂದರೆ ಮನ್ಸಲ್ಲಿ ಅಂದ್ಕೊಂಬಿಟ್ಟು ಒಂದು ಕಾಯಿ ಕೊಡ್ತಾರೆ, ಇಲ್ಲೇ ಕಟ್ಟೋಗ್ಬೇಕು. ಅಥವಾ ನಮಗೆ ಸಪ್ರೇಟಾಗಿ ಪೂಜೆ ಮಾಡ್ಸೋಕ್ಕಾಗಲ್ಲ, ಅಷ್ಟೊಂದೆಲ್ಲ ಇದು ಮಾಡೋಕ್ಕಾಗಲ್ಲ ಅಂದರೆ ಸಾಮೂಹಿಕವಾಗಿ ಹೋಮ ಮಾಡಿಸ್ತಾರೆ, ಅದರಲ್ಲಿ ಭಾಗವಹಿಸ್ಬೋದು. ಆಮೇಲೆ ಮನೆಗೆ ತೊಗೊಂಡೋಗೋಕ್ಕೆ ಫೋಟೋ ಕೊಡ್ತಾರೆ, ಮತ್ತು ಕಡಲೆಕಾಯಿ ಕೊಡ್ತಾರೆ, ಅದನ್ನೆಲ್ಲ ತಗೊಂಡೋಗಿ ಮನೇಲಿ ಪೂಜೆ ಮಾಡಬೇಕು. ಅಮಾವಾಸ್ಯೆ ಪೌರ್ಣಮಿಲಿ ದೇವಿಗೆ ಹೋಮ ಮಾಡ್ತಾರೆ.
ಮೆಣಸಿನ್ಕಾಯಿ ಹೋಮ ಅದೇ ಪ್ರಸಿದ್ಧಿ ಅಲ್ವಾ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಗೆ. ಆ ಹೋಮ ಮಾಡ್ತಾರೆ, ಪೂಜೆ ನೆರವೇರಿಸ್ಕೊಡ್ತಾರೆ. ಚೆನ್ನಾಗಿರುತ್ತೆ ಪೂಜೆ, ವಿಶೇಷವಾಗಿರುತ್ತೆ ಪೂಜೆ.
ತುಂಬಾ ಮನೆ ಕಡೆ ಎಲ್ಲ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದಮೇಲೆ ತುಂಬ ಒಳ್ಳೇದಾಯಿತು. ಮತ್ತು ಮನೆ ಕಟ್ಟಬೇಕನ್ನೋದು ನಮ್ಮದು ತುಂಬ ದಿನದ ಕನಸಾಗಿತ್ತು. ಇಲ್ಲಿ ಬಂದು ಹೋದ್ಮೇಲೆ ಈಗ ಮನೆಯೂ ಪಾಯ ಹಾಕಿದ್ದೀವಿ, ಆಲ್ರೆಡಿ ಮನೆಯೂ ಕಟ್ತಾ ಇದ್ದೀವಿ. ಪರವಾಗಿಲ್ಲ, ಈ ದೇವಸ್ಥಾನಕ್ಕೆ ಬಂದಮೇಲೆ ಎಲ್ರಿಗೂ ಈ ತಾಯಿ ಕಾಪಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಆದರೆ ನಮಗೆ ಆ ನಂಬಿಕೆ ಬಂದಿದೆ ಆಲ್ರೆಡಿ. ತುಂಬ ಒಳ್ಳೇದಾಗಿದೆ ನಮಗೆ ಇಲ್ಲಿ ಬಂದಮೇಲೆ. ಇಲ್ಲಿ ಬಂದಿದ್ದ ದಿನನೇ ದೇವ್ರ ಹತ್ರ ಕೈ ಮುಕ್ಕೊಂಡಿದ್ದು, ದೇವ್ರ ಪಾಪ ಹೂವಿನ ಪ್ರಸಾದ ಕೊಟ್ಟು ದೇವರು ಕೊಟ್ಟು ಏನೋ ಒಂಥರ ಅವತ್ತಿಂದ ಇಲ್ಲಿ ಬರಬೇಕು ಬರಬೇಕು ಅಂತ ಮನಸ್ಸು ಯಾವಾಗಲೂ ಹೇಳ್ತಾ ಇರ್ತಿತ್ತು. ಅದಾದಮೇಲೆ ನಾನು ನಮ್ಮ ಮನೆಯವರೆಲ್ಲ ಬಂದ್ವಿ. ಇಲ್ಲಿ ಹೋಮ ಮಾಡಿಸಿದ ಮೇಲೆ ತುಂಬ ಒಳ್ಳೇದಾಯ್ತು ನಮಗೆ. ಅಲ್ಲಿಗೆ ಹೋಗಿದ್ದೀವೇನೋ ಅನ್ನೋ ರೀತಿಲಿ ಫೀಲ್ ಆಯಿತು. ತುಂಬ ಒಳ್ಳೇದಾಗಿದೆ. ದೇವ್ರ ಮೇಲೆ ನಂಬಿಕೆ ಇರೋರು ಇಲ್ಲಿ ಬಂದು ಪರಿಹಾರ ಮಾಡ್ಕೋಬೋದು, ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ತಾವು ಬಂದು ಹೋದ್ಮೇಲೆ ಗೊತ್ತಾಗುತ್ತೆ ಇಲ್ಲಿ ಅಷ್ಟೇ.
ನಾವು ತುಂಬ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದಿದ್ದೀವಿ. ಹೋಗಿ ಬಂದ್ರೂ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಮೇಲೆ ನಾವು ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಾಗಲಿ ಅಂದ್ಕೊಂಡಿದ್ದಕ್ಕೆ ಈಗ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಎಲ್ಲ ತುಂಬ ಚೆನ್ನಾಗಾಗ್ತು, ಚೆನ್ನಾಗಿ ಓದ್ತಿದ್ದಾರೆ, ಚೆನ್ನಾಗಿ ಎಲ್ಲ ಚೆನ್ನಾಗಾಗಿದೆ. ನಾವು ಬೇರೆಯವ್ರಿಗೂ ಒಳ್ಳೇದಾಗಿದೆ, ತುಂಬ ಜನಕ್ಕೆ ಒಳ್ಳೇದಾಗಿದೆ. ಅವ್ರಿಗೆ ಕಷ್ಟ ಇದ್ದರೆ ಅದನ್ನೆಲ್ಲ ಪರಿಹಾರ ಮಾಡಿಕೊಟ್ಟಿದೆ ಭಗವಂತ. ನಮಗೆ ವಿದ್ಯಾಭ್ಯಾಸ ಅಲ್ಲದೆ ಮತ್ತೆ ಇನ್ಯಾವುದಾದ್ರೂ ಸಮಸ್ಯೆಗಳಿದ್ರೂ ಎಲ್ಲ ಸಮಸ್ಯೆನೂ ತುಂಬ ಚೆನ್ನಾಗಿ ಒಳ್ಳೇದಾಗುತ್ತೆ. ನಂಬಿಕೆಯಿಂದ ಬಂದರೆ ಖಂಡಿತ ಒಳ್ಳೇದಾಗುತ್ತೆ. ಇಲ್ಲಿ ಬಂದಮೇಲೆ ನಮಗೆಲ್ಲ ಒಳ್ಳೇದೇ ಆಗಿದೆ. ಮುಂಚೆ ನಮಗೇನಾದರೂ ಸ್ವಲ್ಪ ಪ್ರಾಬ್ಲಮ್ ಅನ್ಸೋದು, ಇಲ್ಲ ಏನಾದರೂ ನಮಗೆ ಏನೋ ಒಂಥರ ಅದನ್ನ ನೆಗೆಟಿವ್ ಆಗಿ ಏನಾದರೂ ಅನಿಸಿರೋದು, ಆದರೆ ಇಲ್ಲಿಗೆ ಬಂದೋದಾಗಿಂದ ನಮಗೆ ಆ ಥರ ಯಾವುದೂ ಇಲ್ಲ, ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಾಗಿದೆ ಇವಾಗ. ಅದನ್ನ ನೋಡಿಕೊಂಡು ಇಲ್ಲಿಗೆ ಬಂದು, ಎಲ್ಲಿ ಅಂದರೆ ಈ ಸುತ್ತಮುತ್ತ ಇಲ್ಲೆಲ್ಲೂ ಇಲ್ಲ, ತುಮಕೂರು ಸುತ್ತಮುತ್ತ ಇಲ್ಲೆಲ್ಲೂ ಇಲ್ಲ ಇದು. ಅದಕ್ಕೋಸ್ಕರ ಒಂದು ಸರಿ ಬಂದು ಈಗಾಗಲೇ ನಾವೊಂದು ತುಂಬ ಸರಿ, ಒಂದು 8-9 ಸರಿ ಬಂದಿದ್ದೀವಿ ಇಲ್ಲಿಗೆ ನಾವಾಗಲೇ. ತುಂಬ ಪವರ್ಫುಲ್ಲು, ಸುಮ್ಮ ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಮನಪೂರ್ವಕವಾಗಿ ಹೇಳ್ಬೇಕು ಅಂದರೂ ತುಂಬ ಒಳ್ಳೇದಾಗುತ್ತೆ. ನಂಬ್ಕೊಂಡು ಬಂದ್ರಂತೂ ತುಂಬ ಒಳ್ಳೇದಾಗುತ್ತೆ. ಇಲ್ಲಿ ಏನು ಆಗಲ್ಲ ಆಗಲ್ಲ ಅನ್ನೋದಕ್ಕಿಂತ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಂಬ್ಕೊಂಬಂದರೆ ಖಂಡಿತ ಒಳ್ಳೇದು ಮಾಡುತ್ತೆ ಈ ದೇವಿ. ನಂಬಿಕೆನೇ ದೇವರು, ನಂಬ್ಕೊಂಬರ್ಬೇಕಷ್ಟೆ ನಾನು ಹೇಳೋದು.